ತಂತ್ರಗಾರಿಕೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಬೇರೆಯದ್ದೇ ತಂತ್ರಗಾರಿಕೆ ಏನು, ರಣತಂತ್ರ ಏನು ಅಂತ ಹೇಳಿದ್ರೆ, ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ಹಿಂದೆ ಒಂದು ತಂತ್ರಗಾರಿಕೆ ಇದೆ. ಏನ ತಂತ್ರಗಾರಿಕೆ ಅಂತ ಹೇಳಿದ್ರೆ, D C M D K Shivakumar ಅವರಿಗೆ ಮೂಗುದಾರವನ್ನು ಹಾಕೋದು. ಯಾವ ರೀತಿ, ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, D C M D K Shivakumar ಅವರು ಸಿ ಎಂ ಸ್ಥಾನದ ಆಸೆಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚುವರಿ ಡಿ ಸಿ ಎಂ ಸ್ಥಾನವನ್ನ ಸೃಷ್ಟಿ ಮಾಡಿಬಿಟ್ರೆ ಅವರ ಓಟಕ್ಕೆ ಬ್ರೇಕ್ ಹಾಕಬಹುದು. ಮೂವರು ಡಿ ಸಿ ಎಂ ಆದರೆ dk shivakumar ಅವರ ಕತೆ ಏನು? ಕಾಂಗ್ರೆಸ್ನಲ್ಲಿ ಡಿ ಕೆ ಶಿಗೆ ಮೂಗುದಾರ ಹಾಕುವಂತ ಪ್ರಯತ್ನ ನಡೀತಾ ಇದೆಯಾ? ಹೆಚ್ಚುವರಿ ಡಿ ಸಿ ಎಂ ಆದರೆ dk shivakumar ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಈ ಪರಿಸ್ಥಿತಿ ಉಂಟಾಗುತ್ತೆ. ನೆಪ ಮಾತ್ರಕ್ಕೆ ಮಾತ್ರ ಡಿ ಸಿ ಎಂ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನೋಡಿ, ಒಂದು ಈ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಕೂಡ ಆಗಬೇಕು ಅಂತಾರಲ್ವಾ, ಆ ರೀತಿ ಇದು ಸ್ವಕಾರ್ಯ. ಈಗ ನಾನು ಹೇಳ್ತೀನಿ, ಸ್ವಾಮಿ ಕಾರ್ಯ ಹೇಳ್ತಾ ಇದ್ದಿದ್ದೇನು, ಪಕ್ಷದ ನಿಷ್ಠೆ, ಪಕ್ಷಕ್ಕೆ ಹೆಲ್ಪ್ ಆಗಲಿ, ಹೆಚ್ಚುವರಿ ಡಿ ಸಿ ಎಂ ಮಾಡಲಿ ಅನ್ನೋದು ಇದು ಸ್ವಾಮಿ ಕಾರ್ಯ. ಸ್ವಕಾರ್ಯ ಏನು ಅಂತ ಹೇಳಿದ್ರೆ, dk shivakumar ಅವರು ಸ್ಟ್ರಾಂಗ್ ಆಗ್ಬಿಡ್ತಾ ಇದ್ದಾರೆ, dk shivakumar ಅವರು ವೀಕ್ ಆಗಬೇಕು. dk shivakumar ಅವರನ್ನ ವೀಕ್ ಮಾಡಬೇಕು ಅಂತ ಹೇಳಿದ್ರೆ ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ಬರಬೇಕು. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಈಗ ಯಾವುದೇ ಕಾಂಗ್ರೆಸ್ ಸರ್ಕಾರದ ಬ್ಯಾನರ್ ಅನ್ನು ನೋಡಿ, siddaramaiah ನವರ ಪಕ್ಕದಲ್ಲಿ dk shivakumar ಅವರ ಫೋಟೋ ಇದೆ. ಅಂದ್ರೆ siddaramaiah ನವರು ಮುಖ್ಯಮಂತ್ರಿ, ಅವರ ಪಕ್ಕದಲ್ಲಿ D C M D K Shivakumar ಅಂತ ಫೋಟೋ ಇರುತ್ತೆ. ಹೆಚ್ಚುವರಿ ಡಿ ಸಿ ಎಂಗಳಾಗ್ಬಿಟ್ರೆ ಈ ಫೋಟೋ ಕ್ಯಾನ್ಸಲ್ ಆಗ್ಬಿಡುತ್ತೆ. ಹೇಗೆ ಅಂತ ಹೇಳಿದ್ರೆ, ಡಿ ಸಿ ಎಂ ಅವರು ತುಂಬಾ ಜನ ಡಿ ಸಿ ಎಂಗಳಾಗ್ಬಿಟ್ರೆ ಎಲ್ಲರ ಫೋಟೋವನ್ನು ಹಾಕ್ಲಿಕ್ಕೆ ಆಗಲ್ವಲ್ಲ, ಹಾಗೆ dk shivakumar ಅವರನ್ನ ಹೊರತುಪಡಿಸಿ siddaramaiah ಸ್ಟ್ರಾಂಗ್ ಆಗ್ತಾರೆ. ಸೊ dk shivakumar ಅವರ ಓಟಕ್ಕೆ ಬ್ರೇಕ್ ಹಾಕುವಂತ ಪ್ರಯತ್ನನ ಅನ್ನುವಂಥ ಒಂದು ಚರ್ಚೆ. ಎಸ್ ಈ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ದೀಪಾ ಮತ್ತೊಮ್ಮೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ದೀಪಾ, ಒಂದು ಕಡೆ ಸ್ವಕಾರ್ಯವೂ ಆಗಬೇಕು, ಸ್ವಾಮಿ ಕಾರ್ಯವೂ ಆಗಬೇಕು. ಸ್ವಕಾರ್ಯ ಅಂತ ಹೇಳಿದ್ರೆ D C M D K Shivakumar ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು siddaramaiah ಬಣದ ನಾಯಕರ ಲೆಕ್ಕಾಚಾರನ?
ಮಹೇಶ್, ಒಂದ್ ರೀತಿಯಾಗಿ dk shivakumar ಅವರ ತಂತ್ರ ಪ್ರತಿತಂತ್ರಗಳಿಗೆ ಒಂದು ಟಕ್ಕರ್ ಕೊಡ್ಬೇಕು ಅಂತಂದ್ರೆ ಅದಕ್ಕೆ ಅವರಲ್ಲಿ ಇರುವಂತಹ ಡಿ ಸಿ ಎಂ ಸ್ಥಾನಕ್ಕೆ ಹೆಚ್ಚುವರಿ ಡಿ ಸಿ ಎಂ ಸ್ಥಾನಗಳನ್ನ ಮಾಡಿದ್ರೆ ಅಲ್ಲಿ ಒಂದ್ ರೀತಿಯಾದಂತಹ ಅಧಿಕಾರ ಹಂಚಿಕೆ ಆಗುತ್ತೆ. ಒಬ್ಬ ಡಿ ಸಿ ಎಂ ಅನ್ನುವಂತಹದ್ದಿರಲ್ಲ, ಮೂರ್ನಾಲ್ಕು ಜನ ಡಿ ಸಿ ಎಂ ಇರ್ತಾರೆ. ಆಗ ಅಧಿಕಾರ ಅನ್ನುವಂತಹದ್ದು ಅಂದ್ರೆ ಈಗ ಸಿ ಎಂ ಬರೀ ಒಂದು ಸಿ ಎಂ ಸ್ಥಾನ ಒಂದು ಡಿ ಸಿ ಎಂ ಸ್ಥಾನ ಅನ್ನುವಂತಹ ಒಂದು ಪ್ರಾಮುಖ್ಯತೆ ಇರೋದಿಲ್ಲ ಅನ್ನುವಂತಹದ್ದು ಒಂದಿಷ್ಟು ಲೆಕ್ಕಾಚಾರ. ಆದ್ರೂ ಕೂಡ ಸಮುದಾಯವಾರು ಕೊಟ್ರೆ ಅಂದ್ರೆ ಈಗ ಈ ವಿಚಾರಗಳನ್ನ ಹೈಕಮಾಂಡ್ ಮುಂದೆ ಇಟ್ರೆ ಹೈಕಮಾಂಡ್ ಒಪ್ಪುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಮತ ಅಥವಾ ಸಮುದಾಯ ಕ್ರೋಢೀಕರಣ ಆಗ್ಬೇಕು, ಜೊತೆಗೆ ಮುಂಬರುವಂತಹ ಚುನಾವಣೆಗೆ ಅದು ಅನುಕೂಲ ಆಗತ್ತೆ ಅನ್ನುವಂತಹದ್ದು ಆ ಹೈಕಮಾಂಡ್ ಮುಂದೆ ಇಟ್ಟಾಗ ಹೈಕಮಾಂಡ್ ಸಹಜವಾಗಿ ಇದಕ್ಕೆ ಹೆಚ್ಚುವರಿ ಡಿ ಸಿ ಎಂ ಮಾಡಿ ಅನ್ನುವಂತಹದನ್ನ ಒಪ್ಪುತ್ತೆ ಅಂತ. ಆದ್ರೆ ಬಹುತೇಕವಾಗಿ ಡಿ ಕೆ ಅವರ ಓಟಕ್ಕೆ ಬ್ರೇಕ್ ಹಾಕ್ಲೇಬೇಕು. ಅವರು ಡಿ ಸಿಎಂ ಸ್ಥಾನವನ್ನು ಸಿಎಂ ಸ್ಥಾನ ಅನ್ನುವಂತಹ ವಿಚಾರವನ್ನ ಪದೇ ಪದೇ ಆಪ್ತರ ಮೂಲಕ ಏಳಿಸಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ತಂತ್ರವನ್ನ ಹೂಡಲಾಗಿದೆ ಅನ್ನುವಂತಹದ್ದು ಸದ್ಯಕ್ಕಿರುವಂತಹ, ಅಂದ್ರೆ ರಾಜಕೀಯ ಪಕ್ಷದಲ್ಲಿ ಸ್ಪೆಷಲಿ ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಆದ್ರೆ ಹೆಚ್ಚುವರಿ ಡಿಸಿಎಂ ಮಾಡೋದ್ರಿಂದ ಒಂದು ಲಾಭ ಕಾಂಗ್ರೆಸ್ ಪಕ್ಷಕ್ಕೆ ಇರುವಂತಹದ್ದು, ಸಹಜವಾಗಿ ಸ್ಥಳೀಯ ಚುನಾವಣೆ, ಗ್ರಾಮ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ಜಿಬಿಎ ಚುನಾವಣೆ ಕೂಡ ಹತ್ತಿರದಲ್ಲೇ ಇರೋದ್ರಿಂದ ಅದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹದ್ದು ಕೂಡ ಇದೆ.
ದೀಪಾ, ನೋಡಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಈ ಒತ್ತಾಯ ಕೇಳಿ ಬಂದಿತ್ತು. ಕಾಂಗ್ರೆಸ್ ಹೈಕಮಾಂಡ್ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೇ ಈ ಒತ್ತಾಯಕ್ಕೆ ಅಥವಾ ಈ ಪ್ರಸ್ತಾವನೆಗೆ ಮಣೆ ಹಾಕಲಿಲ್ಲ. ಈಗ ಲೋಕಲ್ ಬಾಡಿ ಎಲೆಕ್ಷನ್ಗೆ ಈ ರೀತಿಯಾಗಿ ಟ್ರೈ ಮಾಡುತ್ತಾ, ಅದು ಕೂಡ DK Shivakumar ಅವರನ್ನ ಕೇವಲ ಡಿ ಸಿ ಎಂ ಆಗಿ ಇಳಿಸ್ಕೊಂಡಿರುವಂಥದ್ದು, ಕೇವಲ ಏಕೈಕ ಡಿ ಸಿ ಎಂ ಅಂತ ಮೊದಲೇ ಹೇಳಿತ್ತು. ಹೆಚ್ಚುವರಿ ಡಿ ಸಿ ಎಂ ಮಾಡಿದ್ರೆ DK Shivakumar ಅವರು ಮುನಿಸ್ಕೊಳ್ಳೋದಿಲ್ವಾ, ಅದರ ಪರಿಣಾಮ ಕೂಡ ಪಕ್ಷದ ಮೇಲೆ ಬೀರಲ್ವಾ ಅಂತ?
ಈಗ ಪಕ್ಷವನ್ನ ಮೀರಿ ಯಾರು ಏನು ಮಾತನಾಡೋದಿಕ್ಕಾಗೋಲ್ಲ. ಹೈಕಮಾಂಡ್ ನಾಯಕರೇ ಇದನ್ನ ಒಪ್ಪಿ ಮಾಡಿದಂತಹ ಸಂದರ್ಭದಲ್ಲಿ DK Shivakumar ಆಗಿರ್ಬೋದು ಅಥವಾ ಇನ್ನಿತರ ನಾಯಕರುಗಳು ಯಾರು ಕೂಡ ಮಾತನಾಡೋದಿಕ್ಕೆ ಬರೋದಿಲ್ಲ. ಬೇಕಾದ್ರೆ ಪಕ್ಷದಲ್ಲಿ ಇರಿ.
ಎಸ್, ಸಂಪರ್ಕ ಕಡಿತವಾಗಿದೆ. ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯ ಸೃಷ್ಟಿ ಚರ್ಚೆಗೆ ಬಂದಿದೆ, ಮುನ್ನೆಲೆಗೂ ಬಂದಿದೆ. ಹೈಕಮಾಂಡ್ ನಾಯಕರು ಏನು ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ಸದ್ಯದ ಕುತೂಹಲ.